ನಿಜ ಭಕ್ತಿಗೆ ಗುರು ತಲೆಬಾಗುವನು, ಭವಜಲಧಿಯ ದಾಟಿಸಿ ಕಾಯುವನು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಓಂ ಮಾನವಾರ್ಥಂ ಆವಿರ್ಭೂತಂ ಮಾನಮೇಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರುಂ. ಸಿದ್ಧಸದ್ಗುರುಪಾದಾಬ್ಜಂ ಜನನೀ ಜನಕೌ ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ. ಪ್ರಾತಸ್ಮರಣೀಯ ಎನ್ನ ಆರಾಧ್ಯ ದೈವ ಜಗದ್ಗುರು ಶಿವಾನಂದ ಅಪ್ಪಂಗಳವರ ಜಗನ್ಮಾತೆಯ ದಿವ್ಯ ಅಡಿದಾವರೆಗಳಲ್ಲಿ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದಾದಿ ಜಗದ್ವಂದ್ಯ ಕಾರ್ಯಕ್ಕೆ ಕಾರಣೀಭೂತರಾಗಿರುವ ಜಗದ್ಗುರು ಸಿದ್ಧಾರೂಢ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಸುಕ್ಷೇತ್ರ ಹಾಲಿಗೇರಿ ಗ್ರಾಮದ ನಿಯೋಜಿತ ಶ್ರೀ ಜಗದ್ಗುರು ಸಿದ್ಧಾರೂಢ ಶ್ರೀ ಮಠದ ಭಕ್ತ ಸಮೂಹದಿಂದ ನಡೆದುಕೊಂಡು ಬಂದಿರುವಂತಹ 5 ದಿನಗಳ ಈ ಸತ್ಸಂಗ ಸಮಾವೇಶ ಕಾರ್ಯಕ್ರಮದ 2ನೆಯ ದಿನದ ಈ ಸತ್ಸಂಗ ವೇದಿಕೆಯ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸಿರುವ ಮಾತೃ ಹೃದಯಗಳು, ಯುವಯತಿಗಳು, ವಿಮಲಮತಿಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಭಿನವ ಸಿದ್ಧಾರೂಢ ಅಪ್ಪಂಗಳವರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಎಲ್ಲ ಕಾರ್ಯಕ್ರಮಗಳ ಘನ ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿರುವ ಅತ್ಯಂತ ಸರಳರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕಗಲಗೊಂಬದ ಸ್ವರೂಪಾನಂದಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಕಾರ್ಯಕ್ರಮದಲ್ಲಿ ತಮ್ಮ ಸನ್ನಿಧಿಯನ್ನು ಕರುಣಿಸಿ ಉಪದೇಶಾಮೃತವನ್ನು ನೀಡಲಿರುವ ಮೊಮ್ಮತಿಗೆರೆಯ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆತ್ಮಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವಿಶೇಷವಾಗಿ ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕರುಣಿಸಲು ಆಗಮಿಸಿರುವ ಪರಮಪೂಜ್ಯ ಸಚ್ಚಿದಾನಂದ ಅಪ್ಪಂಗಳ ಶ್ರೀಚರಣಕ್ಕೂ ಇನ್ನೋರ್ವ ಪೂಜ್ಯರ ಶ್ರೀಚರಣಕ್ಕೂ ಭಕ್ತಿಯಿಂದ ಹಣೆಮಣೆದು, ತತ್ಪೂರ್ವದಲ್ಲಿಯೇ ವಿಷಯಾಧಾರಿತವಾಗಿ ಬಹುಸುಂದರವಾಗಿ ನಮ್ಮೆಲ್ಲರಿಗೂ ಉಪದೇಶವನ್ನ ಕರುಣಿಸಿರ್ತಕ್ಕಂತಹ ಶರಣರಲ್ಲಿಯೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಬಹಳಷ್ಟು ಸುಂದರವಾಗಿ ಸಂಗೀತದೊಂದಿಗೆ ನಮ್ಮೆಲ್ಲರ ಮನಸ್ಸಿಗೆ ಆನಂದವನ್ನುಂಟು ಮಾಡಿರ್ತಕ್ಕಂತಹ ಬಸವರಾಜನ್ನ ಬಿರ್ನೂರವರಲ್ಲಿಯೂ, ಕಾರ್ಯಕ್ರಮವನ್ನು ಸಂಚಾಲನೆ ಮಾಡ್ತಕ್ಕಂತಹ ಶಿಕ್ಷಕದ್ವಯರಲ್ಲಿಯೂ, ಅವರಿವರೆನ್ನದೇ ತನು ಮನ ಧನದಿಂದ ಸದ್ಗುರು ಸೇವೆಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರ್ತಕ್ಕಂತಹ ಹಾಲಿಗೇರಿ ಗ್ರಾಮದ ಸಮಸ್ತ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಟೈಮ್ ಎಷ್ಟೈತ್ರಿ ಪತ್ರಿಕೆಯೊಳಗ? 6ರಿಂದ 10. ಈಗ ಎಷ್ಟಾಗೈತ್ರಿ? 9 ಆಗೈತಿ. ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ಬಿಜಾಪುರ ಅಪ್ಪಗಳು ಇಷ್ಟೊತ್ತಿಗೆ ಬರ್ತಾರಂತ. ಅವ್ರು ಬಂದ ಕೂಡಲೇ ತುಂಬಿರಿ ನೋಡಿ, ನೀವು ಭಾಳ ಬೆರಿಕೆ ಅದೀರಿ ಹಾಲಿಗೇರಿ ಮಂದಿ. ನಾವು ಹಿಂಗೆ 7:30 ಹಾಯ್ದು ಹೋದೆವು ಅಪ್ಪಗಳು, ನಾವು ಯಾರೊಬ್ರು ಇಲ್ಲ. ನಾವು ಮಂದಿ ಇದ್ರಂದ್ರೆ ಇಲ್ಲೇ ವೇದಿಕೆಗೆ ಬರ್ಬೇಕಂತ ಹೇಳಿ ಅಪ್ಪಾರಿಗೆ ಅಂದಿದ್ದೆ, ಲೇಟ್ ಆಗೈತ್ರಿಪ್ಪ ನಾವು ಹೋಗುಣ್ರಿ ಅಂತ. ಯಾರೂ ಇಲ್ಲವ, ಅಲ್ಲೇನು ಮಾಡೋದು, ನಡ್ರಿ ಹೋಗುಮ ಅಂದ್ರು ಅವರು. ಯಾಕಂದ್ರ ನೀವು ಎಷ್ಟು ಲೇಟಾಗಿ ಬರ್ತೀರಲ್ಲ, ನಿಮಗೆ ನಿದ್ದೆ ಬರಾಕ್ ಶುರು ಆಕೈತಿ. ನಾವು ಹೇಳೋ ಶಾಸ್ತ್ರ ಹೆಂಗಾಕೈತಿ ಅಂದ್ರ ಜೋ ಜೋ ಲಾಲಿ ಅನ್ನಂಗಾಕೈತಿ. ಹೌದಲ್ಲ? ಚಲೋ ಆತ್ ಬಿಡ್ರಿ, ಮನ್ಯಾಗಾರ ನಿದ್ದೆ ಹತ್ತದಲ್ಲ, 12 ಚಿಂತೆ ಮಾಡಿ ಇಲ್ಲರ ಮಾಡ್ತೇವಂತೀರೇನ? ನಿದ್ದೆ ಮಾಡೋದು ಇದ್ದ ಇರ್ತೈತದ. ಆದ್ರ ಅಪ್ಪನ ಮಠದ ನಿರ್ಮಾಣವನ್ನ ಮಾಡುವುದರೊಂದಿಗೆ ಸದ್ಗುರು ಸಿದ್ಧಾರೂಢರು ನಮಗೆ ಏನು ಉಪದೇಶವನ್ನ ಮಾಡಿ ಹೋಗಿದಾರೋ ಅದನ್ನೊಂದಿಷ್ಟು ನಮ್ಮ ಮನಸ್ಸಿನಲ್ಲಿ ಬಿತ್ತತಕ್ಕಂತಹ ಕಾರ್ಯವನ್ನ ಗ್ರಾಮದ ಎಲ್ಲ ಹಿರಿಯರು ಮಾಡ್ತಾ ಇದ್ದಾರೆ. ಅದು ಬಹಳ ಮುಖ್ಯ. ಹೊರಗೆ ಗುಡಿ ಕಟ್ಟಿದೀವಿ, ಅಜ್ಜನ ಮೂರ್ತಿ ಇಟ್ಟಿದೀವಿ, ಪೂಜೆ ಮಾಡಿದೀವಿ, ಅದು ಎರಡನೇ ಇದ್ದು. ಆದ್ರ ಮೊದಲು ಮನಸ್ಸಿನೊಳಗ ಗುಡಿಯನ್ನ ಕಟ್ಟಬೇಕಾಗಿತ್ತಂದ್ರ ಮನಸ್ಸು ಪರಿಶುದ್ಧವಾಗಿರಬೇಕು. ಆ ಮನಸ್ಸಿನ ಮಲದೋಷವನ್ನ ನಿವಾರಣೆ ಮಾಡುವ ಸಲುವಾಗಿ ನಮಗೆ ಬೇಕಾಗಿರ್ತಕ್ಕಂತಹ ಮೋಕ್ಷವನ್ನ, ಸುಖವನ್ನ ಹೊಂದಬೇಕು ಅನ್ನುವಂಥದ್ದರ ಸಲುವಾಗಿ ಒಂದಿಷ್ಟು ನಿಯಮಗಳನ್ನ, ಪದ್ಧತಿಗಳನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇಲ್ಲಿ ನಮಗ ಹಾಕಿಕೊಟ್ಟಿದ್ದಾರೆ. ಆ ಪದ್ಧತಿಯನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯ ಜೀವ ಸಂಬೋಧನಾ ಸ್ಥಳದ 5ನೆಯ ಪದ್ಯವನ್ನ ಇವತ್ತ ಆಧಾರವಾಗಿ ಇಟ್ಟಿದ್ದಾರೆ. ಕಾರಣ, ನಮ್ಮಲ್ಲಿರ್ತಕ್ಕಂತಹ ಜೀವಭಾವವನ್ನ ಬಿಡಿಸಿದಾಗ ದೇವಭಾವದಲ್ಲಿ ಬ್ರಹ್ಮಭಾವದಲ್ಲಿ ನಾವು ನಿಲ್ಲೋದಕ್ಕೆ ಸಾಧ್ಯ ಐತಿ ಅಂತ ತಿಳ್ಕೊಂಡು ಮೂರು ದೋಷಗಳೊಳಗ ಮೊದಲನೆಯ ದೋಷವನ್ನ ಕಳೆಯುವುದಕ್ಕ ಮಲದೋಷ ನಿವೃತ್ತಿಗಾಗಿ ಶಿವಕಾರುಣ್ಯ, ಜೀವ ಸಂಬೋಧನ, ನೀತಿ ಕ್ರಿಯಾ ಮೂರು ಸ್ಥಳಗಳನ್ನ ಹೇಳಿದ್ದರೊಳಗ ಯಾಕ ನಮಗ ಶಾಸ್ತ್ರ ರುಚಿಸುವುದಿಲ್ಲ ಅಂದ್ರೆ ಈ ದೋಷ ಇರೋಣದರಿಂದ. ಮೊದಲ ಕೆಲಸ ಏನು ಅಂದ್ರ ಕಸ ಹೊಡೆಯುವಂಥದ್ದು. ಆರಾಮಾಗಿ ಬಂದು ಕೂಡಬೇಕಾಗಿತ್ತಂದ್ರ ಜಾಗ ಸ್ವಚ್ಛ ಇರ್ಬೇಕಿಲ್ಲ. ಈಗೆಲ್ಲ ಕಮಿಟಿಯವರು ಜಾಗ ಸ್ವಚ್ಛ ಮಾಡಿ ಅವುಗಳೊಂದಿಷ್ಟು ರಂಗೋಲಿ ಹಾಕಿ ಹಾಸಿಗೆ ಹಾಸ್ಯಾರಂತ ತಿಳ್ಕೊಂಡು ಚಲೋ ಚಲೋ ಸೀರೆ ಉಟ್ಕೊಂಡು ಮೈತುಂಬ ಬಂಗಾರ ಹಾಕೊಂಡು ಬಂದು ಕುಂತಿರಿಲ್ಲವ. ಅದ ಕಸ ಕಡ್ಡಿ ಎಲ್ಲ ಇತ್ತು ಅಂದ್ರ ಮನ್ಯಾಗಿಂದನೇ ಹಾಸಿಗೆ ತಗೊಂಡು ಬರ್ತಿದ್ದೆ. ಒಯ್ತೀರೇನ್ರಿ? ನಾಟಕದ ಹಚ್ಚಿದಲ್ಲಿ ಮನ್ಯಾಗಿಂದ 5ಕ್ಕೆ ಹೋಗಿ ಹಾಸಿಗೆ ಹಾಸಿರ್ತಾನೆ. ಅಲ್ಲೇನೆ ಯಾರೇನು ಮತ್ತೆ ನಮ್ಮ ಉದ್ಧಾರ ಆಗುವಂಥದ್ದೇನು ಇರಂಗಿಲ್ಲ. ಬಹಳಷ್ಟು ಮನ್ಯಾಗಿಂದ ಹಾಸಿಗೆ ಹೋದ ಮೊದಲ ಸೀಟ್ ರಿಸರ್ವೇಶನ್ ಮಾಡಿ ಆಮೇಲೆ ಹುಡುಗರನ್ನ ಕಳಿಸ್ತಾರೆ, ಒಂದಿಟ್ಟು ಹೋಗಿ ಜಾಗ ಹಿಡಿಯೋದು ಯಾರ ಮತ್ತೆ ಬಂದು ಕುಂತಿಗೆಂತಾರಂತ ಹೇಳಿ. ಅಂದ್ರ ಆ ಸ್ಥಾನದೊಳಗೆ ನಾವು ಕೂಡಬೇಕಾಗಿತ್ತಂದ್ರ ಸ್ಥಾನ ಸ್ವಚ್ಛ ಇರಬೇಕು. ಅಂದ್ರೆ ಏನಾಗಕ್ಕೆ ಸಾಧ್ಯ ಐತಿ ಅಂದ್ರೆ ಅಲ್ಲಿ ನಾವು ಯಾವುದೇ ರೀತಿಯ ಚಿಂತೆ ಇಲ್ಲದ ಕೂಡಾಕ ಬರ್ತೈತಿ ಅಂತ. ಹಂಗಿಲ್ಲೇ ನಮ್ಮ ಸ್ವಸ್ವರೂಪದ ಜ್ಞಾನ ನಮಗ ಆಗಬೇಕಾಗಿತ್ತು ಅಂದ್ರ ನಮ್ಮ ಸ್ಥಿತಿಯನ್ನ ನಾವು ಕಂಡುಕೊಂಡು ನಿಜವಾದ ಸುಖವನ್ನ ಹೊಂದಬೇಕಾಗಿತ್ತು ಅಂದ್ರ ಸ್ವಲ್ಪ ಸ್ವಚ್ಛ ಮಾಡುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲಾರಿಗೂ ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರ ಏನು ಬೇಕಾಗೈತೆವ? ಟ್ರ್ಯಾಕ್ಟರ್ ದಿನ ಓಡಿಸ್ತಾರ, ಈ ಕಡೆ ಕೇಳಿ. ಏನು ಬೇಕಾಗೈತಿ ಎಲ್ಲಾರಿಗೂ? ನೀವು ಸಿದ್ಧಾರೂಢಪ್ಪನ ಮಠಕ್ಕರ ಹೋಗ್ರಿ, ಎಲ್ಲರ ಹೋಗ್ರಿ, ನಿಮಗೆ ಇಚ್ಛಾ ಏನೈತಿ ಅಂದ್ರ ನಾವು ಸುಖವಾಗಿರಬೇಕು, ಆರಾಮಾಗಿರಬೇಕು ಅಂತೀರಿ. ನೆಮ್ಮದಿಯಿಂದ ಕಣ್ಣು ಮುಚ್ಚುವಂಗ ಆಶೀರ್ವಾದ ಮಾಡಬೇಕ್ರಿ ನಾವು ಸಿದ್ಧಾರೂಢಪ್ಪ ಅಂತ. ಎಷ್ಟೇ ಉನ್ನತವಾದ ಹುದ್ದೆಗೆ ಹೋಗಲಿ, ಎಷ್ಟೇ ದೊಡ್ಡ ಮನೆ ಕಟ್ಲಿ, ಎಷ್ಟೇ ಹೊಲಗಳನ್ನ ಹಿಡೀಲಿ, ನಮ್ಮ ಬಯಕೆ ಏನಿರ್ತೈತಿ ಅಂದ್ರೆ ಸುಖದ ಅಪೇಕ್ಷೆ ಅನ್ನುವಂಥದ್ದು. ಆ ಸುಖಕ್ಕನ ಶಾಸ್ತ್ರದೊಳಗ ಮೋಕ್ಷ ಅಂತ ಕರೆದಿದ. ಅದನ್ನು ಅವ್ರು ಕೇಳ್ತಾರ ನಿಜಗುಣ ಶಿವಯೋಗಿಗಳು, ನೀನು ಸುಖವನ್ನು ಹೊಂದಬೇಕಾಗಿತ್ತು ಅಂದ್ರ ಕೆಡುವ ಕಾಯದ ಮೋಹವನ್ನು ಮಾಣೆ ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು ಮನುಜ.